ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇನ್ನೇನು ಲೋಕಸಭಾ ಚುನಾವಣೆ ಹತ್ತಿರ ಬಂತು, ಛದ್ಮವೇಷಧಾರಿಗಳ ದಾಂಗುಡಿಯನ್ನು ಶುರುವಾಗಲಿದೆ. ಒಂದು ಕಡೆ ಸಮೀಕ್ಷೆ ಮಾಡುವವರ ಭರಾಟೆ, ಮತ್ತೊಂದು ಕಡೆ ರಾಜಕೀಯ ಪಕ್ಷಗಳು ಸ್ಟ್ರಾಟಜಿಸ್ಟ್ಗಳನ್ನು ಬುಕ್ ಮಾಡುವ ಕೆಲಸ, ಮತ್ತೊಂದು ಕಡೆ ಪ್ರಾಯೋಜಿತ ಕಾರ್ಯಕ್ರಮಗಳು ಎಲ್ಲ ಹಿಂದಿ ಚಾನಲ್ಗಳಲ್ಲಿ, ಇಂಗ್ಲೀಷ್ ಚಾನಲ್ಗಳಲ್ಲಿ, ಅದರ ಜೊತೆ ಪತ್ರಿಕೆಗಳಲ್ಲಿ ಜಾಹೀರಾತುಗಳ ಸುರಿಮಳೆ. ದೊಡ್ಡದಾದಂಥ ಇಡೀ ದೇಶದಲ್ಲಿ ನಡೆಯುವಂಥ ಅತಿ ದೊಡ್ಡ ಸುಗ್ಗಿ, ಅತಿ ದೊಡ್ಡದಾದಂಥ ಮೋಡ ಸಪರಂಡಿ, ಈ ದೇಶದ ಮತದಾರರನ್ನು ಹೇಗೆ ಹೇಗೆ ಓಲೈಸಬೇಕು ಅಂತ ಇನ್ನಿಲ್ಲದ ಹಾಗೆ ಸರ್ಕಸ್ ಕಸರತ್ತು ಮಾಡಲಿಕ್ಕೆ ಶುರು ಮಾಡ್ತಾ ಇದ್ದಾರೆ. ನೀವು ಕಳೆದ ಈ ಒಂದು ವಾರದಿಂದ ನೋಡಿರ್ಬೇಕು ನೀವು, PrashantKishor ಇನ್ನಿಲ್ಲದ ಹಾಗೆ ಎಲ್ಲ ಚಾನಲ್ಗಳಿಗೆ ಓಡಾಡ್ತಾ ಇದ್ದಾರೆ. ಮೊನ್ನೆ ನೋಡದೆ ಇದ್ದಕ್ಕಿದ್ದ ಹಾಗೆ ರಾಜೇಶ್ ಶರ್ಮಾ ಅವರ ಆಪ್ಕೆ ಅದಾಲತ್ನಲ್ಲಿದ್ದರು, ಅದಾದಮೇಲೆ ರಾಜದೀಪ್ ಸರ್ದೇಸಾಯಿ ಜೊತೆ ಕೂತ್ಕೊಂಡಿದ್ರು, ಈ ಕಡೆ ನೋಡಿದರೆ ಲಲನ್ ಟಾಪ್ನಲ್ಲಿ ಕಾಣಿಸ್ತಾ ಇದ್ರು. ಎಲ್ಲಿ ನೋಡಿದ್ರು ಓಡಾಡ್ತಾ ಇದ್ದಾರೆ. ಯಾಕೆ ಓಡಾಡ್ತಾ ಇದ್ದಾರೆ? ಇವರು JanSurajYatra ಪದಯಾತ್ರ ಅಂತ ಇಡೀ ಬಿಹಾರದಲ್ಲಿ ದೊಡ್ಡ ಸಂಚಲನೆ ಮಾಡ್ತೀನಿ ಅಂತ ಹೊರಟಿದ್ರು. ಊರೂರು ಅಲಿತಾ ಇದ್ರು. ದೊಡ್ಡದಾದಂಥ ಜನರಲ್ಲಿ ಜಾಗೃತಿಯನ್ನು ತರ್ತೀನಿ, ರಾಜಕೀಯವಾದಂಥ ಹೊಸ ಶಕ್ತಿಯನ್ನು ಹುಟ್ಟಾಕ್ತೀನಿ, ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಭಾಳ ದೊಡ್ಡ ಮಟ್ಟದಾದಂಥ ಬದಲಾವಣೆಯನ್ನು ನಮ್ಮ ಬಿಹಾರದಿಂದ ಮಾಡ್ತೀವಿ. ಈತ ಬಿಹಾರದವನು ಮೂಲತಃ, ಈತನ ಹೆಂಡತಿ ಆಸಾಮಿ ಜಾಹ್ನವಿ ದಾಸ್ ಅಂತೇಳಿ, ಈತ ಬಿಹಾರಿ ಅಂತೇಳಿ ಓಡಾಡ್ತಾ ಇದ್ರು. ಇದ್ದಕ್ಕಿದ್ದ ಹಾಗೆ ಅದು ಬಿಟ್ಬಿಟ್ರು. ಈಗ ಬಿಟ್ಟು ಎಲ್ಲಿದ್ದಾರೆ? ಯಾವುದೋ ಒಂದು ಚಾನಲ್ನಲ್ಲಿ ಕೂತಿರ್ತಾರೆ. ಚಾನಲ್ ಕೂತು ನಾವು ಇಲ್ಲಿ ಕೂತ್ಕೊಂಡು ಏನನ್ನು ಹೇಳ್ತಾ ಇದ್ದೀವೋ, ನೀವು ಏನನ್ನು ಅನ್ಕೊಂಡಿದ್ರು ಅದನ್ನೇ ಅವ್ರು ಹೇಳೋದು. ನಾವು ಹೇಳ್ತೀವಿ ಈಗ ಭಾರತ ದೇಶದಲ್ಲಿ ಹಿಂದೂ ಅಲೆ ಇದೆ, ನರೇಂದ್ರ ಮೋದಿಯವರು ಸುಲಭವಾಗಿ 400ರ ಆಸ್ಪಾಸಿನಲ್ಲಿ ಸೀಟುಗಳನ್ನು ಪಡಿತಾರೆ ಈಗಿರುವಂಥ ಸ್ಥಿತಿಯಲ್ಲಿ. ಮೂಡ್ ಆಫ್ the nation ಈಗೇನಿದೆ ಅಂದರೆ ಈ ಕ್ಷಣದಲ್ಲಿ ಈ ರೀತಿಯಾದಂಥ ವಾತಾವರಣ ಇದೆ. ಎಲ್ಲಿ ನೋಡಿದರೂ ಈಗ ಹಿಂದೂ ಅಸ್ಮಿತೆ ಶುರುವಾಗಿದೆ, ಕಾಂಗ್ರೆಸ್ಸು ಇನ್ನಿಲ್ಲದ ಹಾಗೆ ಪತನ ಆಗ್ತಾ ಇದೆ, ಎಲ್ಲಿಯೂ ಸ್ಟ್ರಾಟಜಿಗಳು ಅವ್ರದ್ದು ವರ್ಕ್ ಆಗ್ತಾ ಇಲ್ಲ. ಇಂಡಿಯಾ ಅಲಯನ್ಸು ಪೂರ್ತಿ ಜಟ್ಕಾ ಗಾಡಿಯಾಗಿ ಕೂತಿದೆ, ವೀಲು ಬಿಟ್ಕೊಂಡು ಹೋಗಿದೆ, ಆ ಕಡೆ ಕುದುರೆ ಓಡಿ ಹೋಗಿದೆ, ಕುದುರೆ ಕಟ್ಟಿಲ್ಲ ಅದಕ್ಕೆ ಕತ್ತೆ ಕಟ್ಟಿದ್ರು ಏನು ಮಾಡೋಕ್ಕಾಗಲ್ಲ. ಇರಲಿ, ಇದು ನಿಮಗೂ ಗೊತ್ತಿರೋದು ನಮಗೂ ಗೊತ್ತಿರೋದು, ನಾವು ಇದನ್ನೇ ಹೇಳ್ತಾ ಇರೋದು, ಹೊಸದೇನೂ ಇಲ್ಲ. ಇದನ್ನೇ ಪ್ರಶಾಂತ್ ಕಿಶೋರ್ನ ಕರೆಸಿ ಚಾನಲ್ನವರು ಗಂಟೆಗಟ್ಟಲೆ ಮಾತಾಡಿಸ್ತಾರೆ. PrashantKishor ಏನು ಮಾತಾಡ್ತಾರೆ ಅಂದರೆ ಜನರ ಅಭಿಪ್ರಾಯ ಏನಿದೆ ಅಂತ ಮಾತಾಡೋಕ್ಕಿಂತ ಹೆಚ್ಚಾಗಿ ಈ ಬಾರಿ ತಾವು ಯಾರನ್ನ ಬುಕ್ ಮಾಡ್ಕೋಬೇಕು, ಯಾವ ಪಾರ್ಟಿಗೆ ಈ ಬಾರಿ ಸ್ಟ್ರಾಟಜಿ ಮಾಡಬೇಕು ಅಂತ ಲೆಕ್ಕಾಚಾರ ಮಾಡುವಂಥ ನಿಟ್ಟಿನಲ್ಲಿ ಆಲೋಚನೆ ಮಾಡಿ ಇವ್ರು ಮಾತಾಡ್ತಾರೆ. ತಮಗೆ ತಾವೇ ಸ್ಟ್ರಾಟಜಿ ಮಾಡ್ಕೋತಾರೆ, ಹೇಳೋದು ಸ್ಟ್ರಾಟಜಿಸ್ಟ್ ಅಂತ. ನೋಡಿ, PrashantKishor ಬಂದದ್ದು ಹೇಗೆ? ಈತ ಯುನೈಟೆಡ್ ನೇಷನ್ಸಲ್ಲಿ ಸುಮಾರು ಒಂದು 8 ವರ್ಷ ಕೆಲಸ ಮಾಡಿದರು ಹೆಲ್ತ್ ಸರ್ವಿಸಸ್ಗೋಸ್ಕರ. ಅದಾದಮೇಲೆ ನರೇಂದ್ರ ಮೋದಿ ಅವ್ರನ್ನ 2012 ಸುಮಾರು ಕರ್ಕೊಂಬರ್ತಾರೆ. ಅವರು ಕರ್ಕೊಂಬಂದು ಅಲ್ಲಿಯ ಮೂರನೇ ಬಾರಿ ಮುಖ್ಯಮಂತ್ರಿ ಆಗುವ ಸಂದರ್ಭದಲ್ಲಿ ಇವರನ್ನು ನನ್ನ ಜೊತೆ ಕೆಲಸ ಮಾಡುವಂಥ ನರೇಂದ್ರ ಮೋದಿ ಅವರು ಇವ್ರು ಕರ್ಕೊಂಬರ್ತಾರೆ. ಅಲ್ಲಿವರೆಗೂ ಈ ಥರ ಸ್ಟ್ರಾಟಜಿ ಮಾಡುವಂಥ ಕಾನ್ಸೆಪ್ಟೇ ಭಾರತ ದೇಶದಲ್ಲಿ ಇರಲ್ಲ. ಒಬ್ಬ ಮುಖ್ಯಮಂತ್ರಿ ನರೇಂದ್ರ ಮೋದಿ ಶುರು ಮಾಡಿದ್ದು.
ನರೇಂದ್ರ ಮೋದಿ ಆಗಲೇ ಅಭ್ಯುದಯದ ಕೆಲಸಗಳು ಮಾಡಿಬಿಟ್ಟಿರ್ತಾರೆ, ಜನಾನುರಾಗಿ ಆಗಿರ್ತಾರೆ. 2003ರ ದಂಗೆ ಮರ್ತು ಹೋಗಿರುತ್ತೆ ಜನರಿಗೆ, ಯಾವುದೇ ರೀತಿಯಾದ ಲಾ ಆ್ಯಂಡ್ ಆರ್ಡರ್ ಸಮಸ್ಯೆ ಇರೋದಿಲ್ಲ. ಗುಜರಾತಲ್ಲಿ ಮತ್ತೆ ಮುಖ್ಯಮಂತ್ರಿಯಾಗಿ ಆಯ್ಕೆ ಆಗ್ತಾರೆ. ಅದಾದ ಮೇಲೆ ಈ ಮನುಷ್ಯ 2014ರ ಚುನಾವಣೆಗೆ ಮತ್ತೆ ನರೇಂದ್ರ ಮೋದಿಗೆ ಅಮರ್ಕೋತಾರೆ. ನರೇಂದ್ರ ಮೋದಿ ಗೆದ್ದು ಬಿಡ್ತಾರೆ ಭಾರತ ದೇಶದಂತ, ಅದರ ಲಾಭವನ್ನು ಈ ಮನುಷ್ಯ ಪಡಿತಾರೆ. ಎಲ್ಲ ವಿಪಕ್ಷಗಳಿದ್ದಾಗಲೂ ನಾನು ನರೇಂದ್ರ ಮೋದಿ ಅನ್ನುವಂಥ ಏಕಮೇವ ವ್ಯಕ್ತಿಯನ್ನು ನಾನು ಒಬ್ಬನೇ ನಿಲ್ಲಿಸಿ ಗೆಲ್ಲಿಸಿದ್ದೀನಿ ಅಂತ ಎಲ್ಲ ಕಡೆ ಟಾಮ್ ಟಾಮ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಚಾಯ್ ಪೇ ಚರ್ಚಾ ನಾನೇ ಶುರು ಮಾಡಿದೆ, ಮಂಥನ್ ನಾನೇ ಶುರು ಮಾಡಿದೆ, 3 ಡೇ ರ್ಯಾಲಿ ನನ್ನಿಂದ ಶುರುವಾಯಿತು. ಈ ರೀತಿಯಾಗಿ ತಮಗೆ ತಾವೇ ಮಾರ್ಕೆಟಿಂಗ್ ಮಾಡ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಉಳಿದ ವಿಪಕ್ಷಗಳ ತಲೆಯಲ್ಲಿ ಮೇಲ್ಗಡೆ ಏನು ಇರೋದೇ ಇಲ್ವಲ್ಲ, ಅದಕ್ಕೆ ತಾನೇ ನರೇಂದ್ರ ಮೋದಿ ಎದುರಿಗೆ ಅವರೆಲ್ಲ ಸೋತಿದ್ದು. ಉಳಿದ ವಿಪಕ್ಷಗಳು ಸೋತಿದ್ದು ಯಾಕೆ? ಮೊದಲನೇದಾಗಿ ಅವರಿಗೆ ಇಂಟೆಗ್ರಿಟಿ ಇಲ್ಲ, ಎರಡನೇದ್ದು ರಾಷ್ಟ್ರಹಿತದ ಚಿಂತನೆ ಇಲ್ಲ, ಮೂರನೇದ್ದು ಹೇಳ್ಕೊಡ್ಲಿಕ್ಕೆ ಅಜೆಂಡಾಗಳಿಲ್ಲ. ನಾನು ಗೆದ್ದ ಮೇಲೆ ಏನು ಮಾಡ್ತೀನಿ ಅಂತ ಜನರ ಹತ್ರ ಕನಸನ್ನು ಬಿತ್ತಬೇಕಲ್ವಾ, ಅಂಥದ್ದು ಯಾವುದು ಮೇಲಿನ ಭಾಗದಲ್ಲಿಲ್ಲ. ಅವ್ರು ಬರೀ ಜಾತಿ ರಾಜಕೀಯ ಮಾಡಿ ಅಭ್ಯಾಸ. ನರೇಂದ್ರ ಮೋದಿ ಮಾಡಿದ್ದೇನೆಂದರೆ ಅಭಿವೃದ್ಧಿ ರಾಜಕಾರಣದ ಬಗ್ಗೆ ಮಾತಾಡಿದರು, ಹಿಂದೂ ಅಸ್ಮಿತೆಯ ಬಗ್ಗೆ ಮಾತಾಡಿದರು, ಈ ದೇಶದ ಸನಾತನ ಸಂಸ್ಕೃತಿಯ ಬಗ್ಗೆ ಮಾತಾಡಿದರು. ಜನರಿಗೆ ಅಪೀಲ್ ಆಯಿತು, ನಮ್ಮಂಥವ್ರಿಗೆ ಹೆಚ್ಚು ಅಪ್ಯಾಯಮಾನ ಅನಿಸ್ತು, ಹಿತ ಅನ್ನಿಸ್ತು, ಮುದಾಕ್ ಹೊಡ್ಲಿಕ್ಕೆ ಶುರು ಮಾಡ್ತಾರೆ. ಅವ್ರ ಮಾತನ್ನು ಕೇಳೋದೇ ಒಂಥರ ಮಂತ್ರಮುಗ್ಧಗೊಳಿಸುವ ಭಾಷಣ ನರೇಂದ್ರ ಮೋದಿ ಅವ್ರದ್ದು. ನಾನು ಅಮಿತಾಬ್ ಬಚ್ಚನ್ ನಂತರ ಯಾರನ್ನಾದರೂ ಈ ರೀತಿ ಆರಾಧಿಸಿದ್ದರೆ, ಅಮಿತಾಬ್ ಬಚ್ಚನ್ ನಾನು ಇಷ್ಟಪಡ್ತಾ ಇದ್ದೆ ನಾನು ಯೌವನದಲ್ಲಿ, ಆ ದಿನಗಳು ತುಂಬ ಆಸೆ ಪಡೆ. ಯಾಕಂದರೆ ಆ್ಯಂಗ್ರಿ ಯಂಗ್ ಮ್ಯಾನ್, ಈ ದೇಶದ ವಿಚ್ಛಿದ್ರಕಾರಿ ಶಕ್ತಿಯ ವಿರುದ್ಧ, ಭ್ರಷ್ಟಾಚಾರದ ವಿರುದ್ಧ, ವ್ಯವಸ್ಥೆಯ ವಿರುದ್ಧ, ಬಡತನದ ವಿರುದ್ಧ ಹೋರಾಡುವ ಆ್ಯಂಗ್ರಿ ಯಂಗ್ ಮ್ಯಾನ್ ಅನ್ನೋ ಕಾರಣಕ್ಕೆ ಅವತ್ತು ನಮ್ಗೆ ಭಾಳ ಖುಷಿ ಅನ್ಸೋದು, ಯೌವನ ಅಲ್ವಾ. ಈ ನಾವು ಮಾಗಿದ ಸಂದರ್ಭದಲ್ಲಿ ನಿಮ್ಗೆ ಆ ರೀತಿಯಾದಂಥ ಒಬ್ಬ ಲಾರ್ಜರ್ ದನ್ ಲೈಫ್ ಕ್ಯಾರೆಕ್ಟರ್ ಅಂತ, ವ್ಯಕ್ತಿತ್ವ ಅಂತ ಯಾರಾದರೂ ಕಂಡಿದ್ರೆ ಅದು ನರೇಂದ್ರ ಮೋದಿ ಆಗಿತ್ತು. ಅದು ನನಗೆ ಮಾತ್ರ, ಬಹುಶಃ ನನ್ನ ಜೊತೆ ಇರುವಂಥ ನೀವು 1,92,000 ಜನ ನನ್ನ ಸದಸ್ಯರೇನಿದ್ದೀರಿ, ನನ್ನ ಕುಟುಂಬದ ಸದಸ್ಯರು, ನಿಮಗೂ ಹಾಗೆ ಅನಿಸಿರ್ಲಿಕ್ಕೆ ಸಾಕು. ಆ ಕಾರಣದಿಂದ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದರು, ಪ್ರಶಾಂತ್ ಕಿಶೋರ್ನಿಂದ ಅಲ್ಲ. ಹಾಗೆ ಪ್ರಶಾಂತ್ ಕಿಶೋರ್ನಿಂದ ಆಗೋದಾಗಿದ್ದರೆ 2017ರ ಉತ್ತರ ಪ್ರದೇಶದ ಚುನಾವಣೆಯಲ್ಲಿ 2017ರಲ್ಲಿ ಕಾಂಗ್ರೆಸ್ ಪರವಾಗಿ ಇವರು ಸ್ಟ್ರಾಟಜಿ ಮಾಡಿದರು. ಹೋದ ಸಲ, ಈ ಸಲ ಅಲ್ಲ, 2022ರಲ್ಲಿ ಪ್ರಿಯಾಂಕಾ ವಾಡ್ರಾ ಅದನ್ನ ಜವಾಬ್ದಾರಿ ತೊಗೊಂಡಿದ್ರು. ಅದರ ಹಿಂದಿನ ಸಲ ಏನಾಯಿತು, 7 ಸ್ಥಾನ ಗಳಿಸ್ತು ಕಾಂಗ್ರೆಸ್, ಏನೂ ಉಪಯೋಗಕ್ಕೆ ಬರಲ್ಲ. ಹಾಗಾದರೆ 2014ರಲ್ಲಿ ನರೇಂದ್ರ ಮೋದಿ ಗೆಲ್ಲಿಸಿದ ಮನುಷ್ಯ 2017ರಲ್ಲಿ ಗೆಲ್ಲಿಸ್ಬೋದಿತ್ತಲ್ವಾ, ಯಾಕೆ ಗೆಲ್ಸೋಕ್ಕಾಗಲಿಲ್ಲ? ಅಂದರೆ ಜನರ ಮನಸ್ಥಿತಿಯನ್ನು ಯಾರೂ ಅರ್ಥ ಮಾಡ್ಕೊಳ್ಳಿಕ್ಕಾಗಲ್ಲ, ಅದನ್ನು ಇಟ್ಕೊಂಡು ದಂಧೆ ಮಾಡಬಹುದೇ ವಿನಃ ಜನರ ಮನಸ್ಸಲ್ಲಿ ಹೊಕ್ಕು ಮತ ಪರಿವರ್ತನೆ ಮಾಡಲಿಕ್ಕೆ ಯಾರ ಕಡೆ ಸಾಧ್ಯ ಆಗೋದಿಲ್ಲ ಅನ್ನುವಂಥ ಮಾತನ್ನು ಇವತ್ತನ್ನ ಹೇಳ್ತಾ ಇರೋದು. ಈಗ ಈ ವಾರದಲ್ಲಿ India Today mood of the nation ಅಂತ ಬರುತ್ತೆ. ವರ್ಷಕ್ಕೆ 2 ಸಲ ಮಾಡ್ತಾರೆ, ಆಗಸ್ಟ್ನಲ್ಲಿ ಒಮ್ಮೆ, ಫೆಬ್ರವರಿನಲ್ಲಿ ಒಮ್ಮೆ ಮಾಡ್ತಾರೆ. ಮೂಡ್ ಆಫ್ the nation ಅಂದರೆ ಈ ಕ್ಷಣದಲ್ಲಿ ಚುನಾವಣೆ ನಡೆದರೆ ಭಾರತ ದೇಶದಲ್ಲಿ ಜನ ಯಾರಿಗೆ ಮತ ಹಾಕಬಹುದು, ಯಾರು ಹೆಚ್ಚು ಜನಪ್ರಿಯವಾಗಿದ್ದಾರೆ. ಈ ಇಂಡಿಯಾ ಟುಡೇ ಅವರು ಪ್ರತಿ ವರ್ಷ 2 ಸಲ ಮಾಡ್ತಾರೆ. Cvoter ಅವರು ಇದು ಮಾಡ್ತಾರೆ, ಯಶವಂತ್ ಅವರು ನಡೆಸ್ಕೊಡೋದು.
ಅದರಲ್ಲಿ ಯಾರು ಮೂಡ್ ಆಫ್ the ನೇಷನಲ್ಲಿ ಯಾರು ಪ್ರಧಾನಿ ಆಗ್ತಾರೆ ಅನ್ನೋದನ್ನು ಹೇಳ್ತಾರೆ. ನಿಮಗೂ ನಮಗೂ ಈಗಲೂ ಗೊತ್ತಿದೆ, ನರೇಂದ್ರ ಮೋದಿಗೆ ಅತ್ಯಂತ ಹೆಚ್ಚು ಜನಪ್ರಿಯತೆ ಇರುವಂಥದ್ದು ಅಂತ ನಿಮ್ಗೆ ಗೊತ್ತಿದೆ. ಅದನ್ನ ಬಂದು ಸಿ ವೋಟರ್ನ ಯಶವಂತ್ ನಮ್ಗೆ ಹೇಳಬೇಕಾಗಿಲ್ಲ, ನಮ್ಗೆ ಸ್ವತಃ ಗೊತ್ತಿರುವಂಥ ವಿಚಾರ ಅದು. ಆದರೆ ಅವರು ಅದನ್ನು ಹೇಳಲಿಕ್ಕೆ ಕೋಟಿಗಟ್ಟಲೆ ದುಡ್ಡನ್ನು ತೆಗೆದು ಒಂದು ಮೋಡಸ್ ಅಪರಂಡಿಯನ್ನು ತಮ್ಮೆದುರಿಗೆ ಬಿಚ್ಚಿಡ್ತಾ ಇರೋದು ನಾನು. ಹೇಗೆ ಯಾರ್ಯಾರು ಚುನಾವಣೆಯನ್ನು ಯಾವ ರೀತಿ ಬಳಸ್ಕೋತಾರೆ, ಹೇಗೆ ಇದನ್ನು ದಂಧೆ ಮಾಡ್ಕೋತಾರೆ ಅನ್ನೋದಕ್ಕೆ ಹೇಳಲಿಕ್ಕೆ ನಾನು ಹೇಳ್ತಾ ಇರೋದು. ಯಾವಾಗ ಈ ರೀತಿ ಬರುತ್ತೋ ಉಳಿದ ಪಾರ್ಟಿಗಳು ಕಂಗಾಲಾಗ್ಬಿಡ್ತಾರೆ. ಏನು ಈ ರೀತಿ ಇದೆಯಲ್ಲ ರಿಪೋರ್ಟ್, ಹಾಗಾದರೆ ಒಂದು ಕೆಲಸ ಮಾಡಿ ನಮ್ಗೆ ಒಂದಿಷ್ಟು ದುಡ್ಡು ಕೊಡಿ, ಈ ದುಡ್ಡು ಕೊಟ್ಟರೆ ಜನರ ಮನೆ ಮನ ಪರಿವರ್ತನೆ ಮಾಡುವಂಥ ಒಂದಿಷ್ಟು ಸ್ಟ್ರಾಟಜಿಗಳು ನಿಮ್ಗೆ ಕೊಡ್ತೀವಿ. ಆ ಕ್ಷೇತ್ರದಲ್ಲಿ ಇಷ್ಟು ಜನ ಈ ಜಾತಿಯವರಿದ್ದಾರೆ, ಆ ಜಾತಿಯವರಿದ್ದಾರೆ, ಆ ಜಾತಿಯವರಿದ್ದಾರೆ, ಆ ಜಾತಿಯವರು ಓಟ್ ಹಾಕಿದ್ರೆ ಇದಾಗುತ್ತೆ, ಈ ಜಾತಿಯವರು ಓಟ್ ಹಾಕಿದ್ರೆ ಅದಾಗುತ್ತೆ ಅಂತ ಕಥೆಯನ್ನು ಕಟ್ತಾರೆ. ಕೇವಲ ಜಾತಿ ಆಧಾರಿತವಾಗಿ ರಾಜಕಾರಣಿ ದೇಶದಲ್ಲಿ ನಡೆಯೋದಿಲ್ಲ ಅಂತ ಇವತ್ತಿಗೂ ಯಾರಿಗೂ ಅರ್ಥ ಆಗೋದಿಲ್ಲ. ಇವತ್ತಿಗೂ ಕರ್ನಾಟಕದಲ್ಲಿ ಲಿಂಗಾಯತರು ಒಕ್ಕಲಿಗರು, ಲಿಂಗಾಯತರು ಒಕ್ಕಲಿಗರು ಅಂತ ಮಾತಾಡೋದು ಕೇಳಿದ್ರೆ ಹಾಗಾದರೆ ಜಾತಿ ಬಿಟ್ಟು ಉಳಿದ ಜಾತಿಯವ್ರಿಗೇನು ಬೆಲೆನೇ ಇಲ್ವಾ ಅಂತ ನನಗನ್ಸತ್ತೆ. ಆಮೇಲೆ ಲಿಂಗಾಯತರು ಕೂಡ ಲಿಂಗಾಯತರನ್ನೇ ಮಾಡಬೇಕು ಅನ್ನೋದಿರೋದಲ್ಲ, ಒಬ್ಬ ಒಳ್ಳೆ ರಾಜಕಾರಣಿ ಬರಲಿ, ಒಬ್ಬ ಒಳ್ಳೆ ಕರ್ನಾಟಕವನ್ನು ಮುನ್ನಡೆಸುವಂಥ ನಾಯಕ ಬರಲಿ ಅಂತಲೇ ಇರುತ್ತೆ. ಆದರೆ ಇವರು ಸ್ಟ್ರಾಟಜಿಸ್ಟ್ಗಳು ಏನು ಮಾಡ್ತಾರೆ, ನಮ್ಮಲ್ಲಿ ಜಾತಿವಾದವನ್ನು ತುಂಬಲಿಕ್ಕೆ ಶುರು ಮಾಡ್ತಾರೆ. ಇದು ಒಕ್ಕಲಿಗರ ಬೆಲ್ಟು, ಒಕ್ಕಲಿಗರನ್ನ ಹಾಕಬೇಕು, ಲಿಂಗಾಯತರ ಬೆಲ್ಟು, ಲಿಂಗಾಯತರನ್ನ ಹಾಕಬೇಕು. ಗಾಣಿಗ ಸಮಾಜದಿಂದ ಬಂದಿರೋದ್ರಿ ನರೇಂದ್ರ ಮೋದಿ ಇಡೀ ದೇಶಕ್ಕೆ ಪ್ರಧಾನಮಂತ್ರಿ ಆಗಿದ್ದಾರೆ. ಗುಜರಾತ್ನಲ್ಲಿ ಗಾಣಿಗರು ಎಷ್ಟು ಜನ ಇದ್ದಾರೆ? ಪಾಟಿದಾರ್ ಸಂಖ್ಯೆ ಎಷ್ಟಿದೆ ಅಲ್ಲಿ? ಪಟೇಲರು ಎಷ್ಟು ಜನ ಇದ್ದಾರೆ? ಹಾಗಾದ್ರೆ ಪಟೇಲರು ಖಾಯಂ ಆಗಿ ಅಲ್ಲಿ ಮುಖ್ಯಮಂತ್ರಿ ಆಗಿಬಿಡ್ಬೇಕಾಗಿತ್ತಲ್ಲ, ಯಾಕೆ ಆಗೋಕ್ಕಾಗಿಲ್ಲ? ಬಿಹಾರದಲ್ಲಿ ಅತಿ ಕಡಿಮೆ ಜನಸಂಖ್ಯೆ ಇರುವಂಥ ಕುರ್ಮಿ ಜನಾಂಗದ ನಿತೀಶ್ ಕುಮಾರ್ ಇಷ್ಟು ವರ್ಷದಿಂದನೂ ಮುಖ್ಯಮಂತ್ರಿ ಆಗಿದ್ದಾರಲ್ಲ, ಹೆಂಗಂಗಾರೆ? ಬರೀ ಯಾದವರೇ ಆಗ್ಬೇಕಾಗಿತ್ತಲ್ಲ, ಯಾಕಾಗಿಲ್ಲ? ಭೂಮಿಹಾರ್ ಬ್ರಾಹ್ಮಣರಾಗಬೇಕಾಗಿತ್ತಲ್ಲ ಬಿಹಾರದಲ್ಲಿ, ಯಾಕಾಗಿಲ್ಲ? ಈ ದೇಶದ ಜನ ಜಾತಿಯನ್ನು ಮೀರಿ ದೇಶ, ರಾಜ್ಯ, ಅಭ್ಯುದಯ, ಅಭಿವೃದ್ಧಿಯನ್ನು ನೆಚ್ಚಿದ್ದಾರೆ ಅನ್ನುವುದನ್ನು ಮರೆಮಾಚಿ ರಾಜಕಾರಣ ಮಾಡಲಾಗತ್ತೆ. ಅತ್ಯಂತ ದಡ್ಡಾತಿ ದಡ್ಡರಾಗಿರುವಂಥ, ಮೂರ್ಖಾತಿ ಮೂರ್ಖ ಶಿಖಾಮಣಿಗಳಾಗಿರುವಂಥ ರಾಜಕಾರಣಿಗಳು ಇದನ್ನು ನಂಬ್ಕೋತಾರೆ. ಎಷ್ಟೊಂದು ಕಂಪನಿಗಳು ಹುಟ್ಕೊಂಡು ಬಿಟ್ಟಿದ್ದಾವೆ. ಈ ಸಲ ಯಾರು ಗೆಲ್ಸಿದ್ರು ಕಾಂಗ್ರೆಸ್ಸನ್ನು ಕರ್ನಾಟಕದಲ್ಲಿ ಅಂತ ನೀವು ಕೇಳಿ ಯಾರನ್ನಾದ್ರು, ಏನು ಹೇಳ್ತಾರೆ? SunilKanagolu ಅನ್ನುವಂಥ ಒಬ್ಬ ಸ್ಟ್ರಾಟಜಿಸ್ಟ್ ಬಂದಿದ್ದ, ಆತ ಒಳ್ಳೆ ಪ್ಲ್ಯಾನ್ ಮಾಡಿಕೊಟ್ಟ. ಅಲ್ಲ ರೀ, BJP ಹೇತ್ಲಾಂಡಿ ಆಗಿತ್ತು ಕರ್ನಾಟಕದಲ್ಲಿ, ಭ್ರಷ್ಟಾತಿ ಭ್ರಷ್ಟರು ಅನ್ಸ್ಕೊಂಡಿದ್ರು. ಅದನ್ನು ಎತ್ತಿ ತೋರಿಸಿರ್ಬೋದು ಅವರು. ಆದರೆ ಸ್ಥಿತಿ ಚಿಂತಾಜನಕವಾಗಿತ್ತು, ಸೋಲುವ ಸ್ಥಿತಿಯಲ್ಲಿತ್ತು, ಆಡಳಿತ ವಿರೋಧಿ ಅಲೆ ಇತ್ತು, ಯಾರಿಗೂ ಮುಖಗಳಿರಲಿಲ್ಲ, ಮುಖಹೇಡಿಗಳಾಗಿದ್ದರು, ಆದ್ದರಿಂದ ಸೋತರು. ಯಾರೋ SunilKanagolu ಬಂದು ಗೆಲ್ಸಿದ ನಮ್ಮಲ್ಲಿ ಅಂದರೆ ಸುನೀಲ್ ಕನಗೋಲನ್ನ ಎಲೆಕ್ಷನ್ ನಿಲ್ಲಿಸಿ ನೋಡೋಣ, ಗೆದ್ಬಿಡ್ಲಿ ನೋಡೋಣ, ಯಾಕೆ ಗೆಲ್ಲಕ್ಕಾಗಲ್ಲ? ಆಯ್ತಪ್ಪ, ಈ ಸಲ ಎಷ್ಟು ಬೇಕಾದ್ರೂ ದುಡ್ಡು ಕೊಡೋಣ, ನಾವೆಲ್ಲರೂ ಸೇರೋಣ, ಇಡೀ ದೇಶದಲ್ಲಿ ವಂತಿಗೆ ಕಲೆಕ್ಟ್ ಮಾಡಿ ನರೇಂದ್ರ ಮೋದಿ ಸೋಲ್ಸಕ್ಕೆ ಹೇಳಿ, ರಾಹುಲ್ ಗಾಂಧಿನ ಅವ್ರು ಹೇಳಿದವ್ರು ನಿಲ್ಸೋಣ ರೀ, ಅವ್ರು ಹೇಳಿದವ್ರನ್ನೇ ನಿಲ್ಸೋಣ. ಹೋಗ್ಲಿ, ಮಹಾರಾಷ್ಟ್ರದಲ್ಲಿ ಉದ್ಧವ್ ಠಾಕ್ರೆ ದೊಡ್ಡ ಪಾಪ್ಯುಲರ್ ಬ್ರ್ಯಾಂಡ್ ಅಲ್ಲಪ್ಪ. ಉದ್ಧವ್ ಠಾಕ್ರೆಯ ಪಕ್ಷ ಶಿವಸೇನೆ ಇನ್ನೊಂದಿದೆಯಲ್ಲ, ಒಡೆದು ಹೋದಿರುವಂಥ ಛಿದ್ರವಾಗಿರುವಂಥ ಶಿವಸೇನೆಯ ಕ್ಯಾಂಡಿಡೇಟ್ಗಳನ್ನು ಮಹಾರಾಷ್ಟ್ರದಲ್ಲಿ ಇದೇ PrashantKishor, ಇದೇ ಕನಗೋಲು, ಇದೇ ಯಶವಂತು ಗೆಲ್ಲಿಸಿದ್ರು.
ಯಾಕೆ ಸಾಧ್ಯ ಆಗೋದಿಲ್ಲ? ಯಾಕೆ ಸಾಧ್ಯ ಆಗೋದಿಲ್ಲ ಅಂತಂದರೆ ಜನರ ಮನಸ್ಸನ್ನು ಹೊಕ್ಕಿ ಬದಲಿ ಮಾಡಿಸ್ಲಿಕ್ಕೆ ಯಾರ ಕಡೆ ಸಾಧ್ಯ ಆಗೋದಿಲ್ಲ. ಅದು ಈ ದೇಶದ ರಾಜಕಾರಣಿಗಳಿಗೂ ಅರ್ಥ ಆಗಿಲ್ಲ, ಈ ದೇಶದ ಪಕ್ಷಗಳಿಗೂ ಅರ್ಥ ಆಗಿಲ್ಲ. ಇದರ ಲಾಭವನ್ನು ಮಾಡ್ಕೋತಾ ಇರೋದು ಅಂದರೆ ಎಲ್ಲ ಚಾನಲ್ಗಳು ಮತ್ತು ಎಲ್ಲ ಸ್ಟ್ರಾಟಜಿಸ್ಟ್ ಕಂಪ್ನಿ. ಒಂದು ipac ಅಂತ ಕಂಪ್ನಿ ಹೆಸರು PrashantKishorದು, ಇನ್ನೊಬ್ಬ ಡಿಜಿಟಲಿ ಅನ್ಬಾಕ್ಸ್ಡ್ ಅಂತ ಇಟ್ಕೋತಾರೆ, ಮತ್ತೊಬ್ಬರು ಮ್ಯಾಕ್ಸ್ ಇಂಡಿಯಾ ಅಂತ ಇಟ್ಕೋತಾರೆ, ಒಬ್ಬೊಬ್ಬರು ಒಂದೊಂದು ಹೆಸರು ಇಟ್ಕೋತಾರೆ. ಒಂದೊಂದು ಕಂಪ್ನಿನಲ್ಲಿ 600ರಿಂದ 1000 ಜನ ಕೆಲಸ ಮಾಡ್ತಾರೆ. ಒಂದು ಸಾಫ್ಟ್ವೇರ್ ಕಂಪ್ನಿಗಿಂತ ದೊಡ್ಡ ಆಫೀಸ್ ಇರುತ್ತೆ, ಒಂದು ಏರ್ ಕಂಡೀಷನ್ಡ್ ಆಫೀಸ್, ಎಲ್ಲರಿಗೂ ಕಾರ್ಗಳನ್ನು ಕೊಟ್ಟಿರ್ತಾರೆ. ಸವಣೂರಿನಲ್ಲಿ ಬಂದು ನಾವು ಸಮೀಕ್ಷೆ ಮಾಡಿದ್ವಿ ಅಂತ ಸುಳ್ಳು ಹೇಳ್ತಾರೆ. ಯಾರಾದರೂ ಹೋಗಿ ಸವಣೂರಲ್ಲಿ ಸಮೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಅನ್ರಿ? ನಮ್ಮ ಮೈಸೂರಿನ ಗಲ್ಲಿ ಗಲ್ಲಿ ಹುಡುಕಿ ಹೋಗಿ ಬಂದು ಮಾಡಿದ್ದೀವಿ ಅಂತಾರೆ. ಈ ಬಾರಿ ರಾಜಸ್ಥಾನದಲ್ಲಿ ಅತಿ ದೊಡ್ಡ ಸಮಸ್ಯೆ ಆಗಿದ್ದದೇ. ಗೆಹ್ಲೋಟು ರಿಪೋರ್ಟ್ ಮಾಡಿಸ್ತಾರೆ, ರೆಡಿ ಮಾಡಿಸ್ತಾರೆ, ಸಮೀಕ್ಷೆ ಮಾಡಿಸ್ತಾರೆ. ಆ ಸಮೀಕ್ಷೆನ ರಾಹುಲ್ ಗಾಂಧಿ ಒಪ್ಪಲ್ಲ, ಅವ್ನು ಯಾವನು ಹೇಳಿದಂತ ನಾವು ಕೇಳೋಕ್ಕಾಗಲ್ಲ ಅಂತ. ಗೆಹ್ಲೋಟ್ ಹೇಳ್ತಾರೆ, ಎಲ್ಲ ಕಡೆ ನಾವು ಸೋಲ್ತೀವಿ ಅಂತ ಬರ್ತಾ ಇದ್ದ ರಿಪೋರ್ಟು, 50-50 ಸ್ಥಾನ ಬರ್ತಂತೆ ನಮಗಂತ. ಅವ್ನು ಯಾವನ್ರಿ ಸಮೀಕ್ಷೆ ಅವ್ನು ಹೇಳೋದು ಅಂತ ಅವ್ರಂತಾರೆ. ಅವ್ರು ಇನ್ನೊಬ್ರು ಕರ್ಕೊಂಬರ್ತಾರೆ. ಈತ ಸಮೀಕ್ಷೆ ಮಾಡಿಸಿದ್ರು ಮಾಡಿಸಿದ್ರು ಸೋಲ್ತಾ ಇದ್ದದ್ದು ಬೇರೆ ವಿಚಾರ ಗೆಹ್ಲೋಟು. ಅಂದರೆ ಈ ರೀತಿಯದಾದಂಥ ಒಂದು ಭ್ರಮೆಯಲ್ಲಿ ತಳ್ಳುವಂಥ ಛದ್ಮವೇಷಧಾರಿಗಳ ಸುಗ್ಗಿ ಈ ವಾರದಿಂದಲೇ ಪ್ರಾರಂಭ ಆಗುತ್ತೆ. ಅದನ್ನು ನೋಡಿಕೊಂಡು ನಾವು ನೀವು ಮರುಳಾಗಬಾರ್ದು, ಇದನ್ನು ಯಾವುದು ನಂಬಾರ್ದು. ನಮಗೆ ಏನು ಸತ್ಯ ಗೊತ್ತಿದೆ ಅದರ ಆಧಾರದ ಮೇಲೆ ಆಲೋಚನೆ ಮಾಡಬೇಕು. Cvoter ಅವ್ನು ಹಂಗೆ ಹೇಳ್ಬಿಟ್ಟ, PrashantKishor ಹಿಂಗೆ ಹೇಳ್ಬಿಟ್ಟ, ಇಂಥವ್ರು ಹಿಂಗೆ ಹೇಳಿದರು, ರಾಧಿಕಾ ಹಿಂಗೆ ಹೇಳಿದರು, ಅದು ಯಾವುದು ಲೆಕ್ಕಕ್ಕೆ ತಗೊಳಂಗಿಲ್ಲ. ನಾವು ನಮ್ಮ ಮನಸ್ಸಿಗೆ ರಾಷ್ಟ್ರಹಿತಕ್ಕಾಗಿ ನಾವು ಏನು ಮಾಡ್ತೀವಿ ಅನ್ನೋದನ್ನು ನೆನ್ಪಿಟ್ಕೊಂಡು ಅದನ್ನು ಜನರಿಗೆ ತಲುಪಿಸಿದ್ರೆ ಸಾಕು. ನಮ್ಮ ಕೆಲಸ ಅಭಿಯಾನ ಮಾಡೋದು, ಜನರಲ್ಲಿ ಅರಿವು ಮೂಡಿಸೋದು, ಒಬ್ಬರಿಂದ 100, 100ರಿಂದ 1000. ದಯವಿಟ್ಟು ನಮ್ಮ ವಿಡಿಯೋಗಳನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ, ತನ್ನ ಮೂಲಕ ಅರಿವಿನ ಅಭಿಯಾನವನ್ನು ನಾವು ನಡೆಸೋಣ. ನಮ್ಗೆ ಯಾವುದೇ ದಂಧೆ ಮಾಡಿ ಕಂಪ್ನಿ ಮಾಡಿ ನಾವು ಸಮೀಕ್ಷೆ ಮಾಡಿ ಹೇಳೋದು ಬೇಕಾಗಿಲ್ಲ. ನಾವು ನಮ್ಮ ಆತ್ಮಸಾಕ್ಷಿಗೆ ಶುದ್ಧರಾಗಿ, ನಿಸ್ಪೃಹರಾಗಿ, ದೇಶಕ್ಕಾಗಿ, ಈ ದೇಶದ ಹಿತಕ್ಕಾಗಿ ನಾವು ನೀವು ಮಾತಾಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.